ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪಜ್ಜಾರ್. ನಾನು ಇವತ್ತು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ನಿಟ್ಟೂರು ಎಂಬ ಗ್ರಾಮದಲ್ಲಿ ಈ ಒಂದು ಹಳ್ಳಿ ಮರವನ್ನು ನಿಮಗೆ ತೋರಿಸೋದು ಒಂದು ವಿಶೇಷವಾಗಿದೆ. ಏನಪ್ಪ ಅಂದರೆ ನೀವೇ ನೋಡಿ. ನಾನು ವಿಶೇಷವಾಗಿರ್ತಕ್ಕಂಥ ಹಳ್ಳಿ ಮರವನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ಹಳ್ಳಿ ಮರದ ಕೆಳಗೆ ತಾಯಿ ಚೌಡೇಶ್ವರಿಯು ನೆಲೆಸಿದ್ದು, ಈ ಒಂದು ಹಳ್ಳಿ ಮರವು ಸರಿಸುಮಾರು ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಯಾವ ರೀತಿಯಾಗಿ ಈ ಹಳ್ಳಿ ಮರವು ಹರಡಿಕೊಂಡಿದೆ ಅಂದರೆ ಅಕ್ಕಪಕ್ಕದ ಜಮೀನುಗಳಲ್ಲೂ ಸಹ ತನ್ನ ಬೇರುಗಳನ್ನು ಬಿಟ್ಟಿದೆ. ಇನ್ನೊಂದು ವಿಶೇಷ ಪ- ಏನಪ್ಪ ಅಂದರೆ ಅಕ್ಕಪಕ್ಕದಲ್ಲಿ ಬಿಟ್ಟಿರುವಂಥ ಬೇರುಗಳು ಸಹ ಮರವಾಗಿ ಬೆಳೆದಿದ್ದು, ಪಕ್ಕದ ಹೊಲದವರು ಯಾವುದೇ ಕಾರಣಕ್ಕೂ ಈ ಮರವನ್ನು ಕತ್ತರಿಸುವಂಥ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಈ ಒಂದು ವೃಕ್ಷವನ್ನು ಕಲ್ಪವೃಕ್ಷ ಅಂತಲೂ ಸಹ ಹೇಳಿ ಕರೀತಾರೆ. ಪ್ರತಿನಿತ್ಯವೂ ಇಲ್ಲಿ ಜನರು ಬಂದು ಪೂಜೆಯನ್ನು ನೆರವೇರಿಸ್ತಾರೆ. ಯಾವ ರೀತಿಯಾಗಿ ಹೊಲಗಳಲ್ಲೂ ಸಹ ಹರಡಿದೆ ಅನ್ನೋದನ್ನು ನೀವೀಗ ನೋಡ್ತಾ ಇದ್ದೀರಿ. ಹಾಗೆ ಇದರಿಂದ ಬಂದಿರತಕ್ಕಂಥ ಬೇರುಗಳನ್ನು ಹುಡುಗರು ಮಕ್ಕಳು ಆಟ ಆಡಲಿಕ್ಕೂ ಸಹ ಇಲ್ಲಿ ಬಳಸ್ತಾರೆ. ಯಾವ ರೀತಿಯಾಗಿದೆ ಅನ್ನೋದನ್ನು ಈಗ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಸುಮ್ಮನಿರಪ್ಪ.
ಹಾಗೆ ಈ ಒಂದು ಹಳ್ಳಿ ಮರದಿಂದ ಒಂದು ಪುಟಾಣಿ ಅಳಿಲು ಮರಿಯು ಸಹ ಕೆಳಗಡೆ ಬಿದ್ದು ನರಳಾಡ್ತಾ ಇತ್ತು. ಆ ಅಳಿಲು ಮರಿಗೆ ನೀರನ್ನು ಕುಡಿಸಿ ನಂತರ ಸ್ವಲ್ಪ ಹೊತ್ತು ಅದಕ್ಕೆ ವಿಶ್ರಾಂತಿಯನ್ನು ನೀಡಿಸಿ ನಂತರ ಆ ಮರಿಯನ್ನು ನಾವು ಅರಳಿ ಮರಕ್ಕೆ ಮೇಲತ್ತಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ. ಆ ನಂತರ ಅದು ಆ, ನಮ್ಮಿಂದ ಕಣ್ಮರೆಯಾಯಿತು. ನೀವೇ ನೋಡಿ.
ನನ್ನ ಮಕ್ಕಳಿಗೆ ಆ ಅಳಿಲನ್ನು ಕಂಡು ತುಂಬ ಖುಷಿಯಾಗಿ ಅದನ್ನು ಮುಟ್ಟಿ ಒಂದು ಸ್ವಲ್ಪ ಹೊತ್ತು ಖುಷಿಯನ್ನು ಪಟ್ಟರು.
ಹಿಡ್ಕೊ, ಜಾರ್ಬಿಡ್ಬಾರ್ದು, ಇದೆಲ್ಲ ಇದನ್ನ ಮಾಡಬಾರ್ದು.
ನಂತರ ಪಾಪ ಇದನ್ನು ಹುಷಾರಾಗಿ ಮನೆಗೆ ಕರ್ಕೊಂಡು ಹೋಗೋಣ ಅಂತಲೂ ಹೇಳಿದರು. ಬಟ್ ಅದು ಸಾಧ್ಯ ಆಗಲಿಲ್ಲ.
ಏನು ಮಾಡಲ್ಲ, ಸುಮ್ಮನೆ
ಹಾಗಾಗಿ ಅದನ್ನು ಮ ಹಳ್ಳಿ ಮರದಲ್ಲೇ ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ.
ಬಿಡು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮೇಕೆ ಬಿಟ್ಟು ಕೆಳಗೆ ಇಳಿತಲ್ವ ಮತ್ತೆ.
ಇಟ್ಕೋ ಪಾಪ, ಒಕ್ಕಿತ್ ಒಕ್ಕಿತೆ.
ಹೋಗ್ಲಪ್ಪಿ, ಹಂಗಿರ್ಲಿ ಬಿಡು, ಸೇಫ್.
ನೋಡ್.